Giants group of Hubballi ಪರಿವಾರದ ವತಿಯಿಂದ ಎರಡನೆಯ ಸಲ ಹುಬ್ಬಳ್ಳಿಯ 3000 ಮಠದ ಹೈಸ್ಕೂಲು ಆವರಣದಲ್ಲಿ ವೀರಶೈವ ಲಿಂಗಾಯತ ಸರ್ವಧರ್ಮಗಳ ವಧುವರರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷರಾದ ರೇಖಾ ರಿತ್ತಿ ಅವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ವಧುವರರ ಹೊಂದಾಣಿಕೆ ಮಾಡುವುದು ಸಾಕಷ್ಟು ಕಷ್ಟದ ಕೆಲಸವಾಗಿದೆ. ವಿವಾಹ ಯೋಗ್ಯರು ತಮ್ಮ ಅಭಿಲಾಷೆಯಂತೆಯೇ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ಕೂಡ ಸಾಧ್ಯವಾಗುತ್ತಿಲ್ಲ. ಯೋಗ್ಯ ವರ ವಧುಗಳಿದ್ದರೂ ಅದು ಇತರರಿಗೆ ತಿಳಿಯುವುದಿಲ್ಲ. ಈ ಎಲ್ಲವನ್ನ ಮನಗಂಡು ಜೈಂಟ್ಸ್ ಹುಬ್ಬಳ್ಳಿ ಪರಿವಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜೂನ್ ತಿಂಗಳಿನ 23ರಂದು ಭಾನುವಾರದ ದಿನದಂದು ವಧೂವರರ ಪಾಲಕರೊಂದಿಗೆ ಬಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಬಹುದು. ಇನ್ನು ಬರುವಾಗ ಫೋಟೋ ಮತ್ತು ಬಯೋಡೇಟಾವನ್ನು ತಪ್ಪದೆ ತರಬೇಕು ಎಂದು ಅವರು ತಿಳಿಸಿದರು. ಜತೆಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಪ್ರಶಾಂತ್ ಸಂಶಿಮಠ್ ಅವರ ದೂರವಾಣಿ ಸಂಖ್ಯೆ 9986800850 ಇವರನ್ನು ಸಂಪರ್ಕಿಸಬಹುದು ಎಂದು ಅವರು ತಿಳಿಸಿದರು.
ನಮ್ಮ ಸಂಸ್ಥೆ ಪರವಾಗಿ ಇದೊಂದೆಲ್ಲರಿಗೂ ಒಳ್ಳೆ ಅವಕಾಶ ಸಿಗಲಿ ಅಂತ ತಿಳ್ಕೊಂಡು ನಾವು ಇದು ನಾಲ್ಕನೇ ಬಾರಿ ನಾವು ಜೆಂಟ್ಸ್ ಪರಿವಾರದಿಂದ ನಮ್ಮ 3000 ಮಠದ ಆವರಣದಲ್ಲಿ ಸುಮಾರು ಒಂದು 200, 150 ಜನ ನಮ್ಮಲ್ಲಿ ಇಷ್ಟು ದಿವಸ ಮಾಡಿದ್ರು ಇನ್ವಾಲ್ವ್ ಆಗ್ಯಾರ. ಅದಕ್ಕೆ ಈ
ಇನ್ನು ಸುದ್ದಿಗೋಷ್ಠಿಯಲ್ಲಿ ದಿವಾನ್ ಸಾಬ್ ನದಾಫ್, ದಾವಲ್ ಸಾಬ್ ನದಾಫ್, ತಾರಾದೇವಿ ವಾಲಿ, ನಿರ್ಮಲ್ ಹಿರೇಮಠ್ ಹಾಗೂ ಇತರರು ಉಪಸ್ಥಿತರಿದ್ದರು. 9 live news, Hubballi.